ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shivu Stories. Yeah that's <laughs> ನೀವು ತಮಿಳ್ ನೋಡ್ರೆ ಗೊತ್ತಾಗಿರ್ಬೋದು, India A versus Australia A ಬಗ್ಗೆ ಈ ವಿಡಿಯೋ. ಆ ಇದ್ರೊಳಗೆ ಐತಿ ನಮ್ಮ ಇಂಡಿಯಾ ಟೀಮ್ ಗೆದ್ದಾಯ್ತು ಒಂದನೇ ಟೆಸ್ಟ್. ಅಂದ್ರೆ ಎರಡು ಟೆಸ್ಟಿಂದ ಅನ್ಅಫಿಷಿಯಲ್ ಟೆಸ್ಟ್ ಸೀರೀಸ್ ಐತಿ. ಅಥವಾ ನಮ್ಮ ಇಂಡಿಯಾ ಐತಿ ಇವತ್ತು ಒಂದನೇ ಟೆಸ್ಟ್ ಗೆದ್ದ ಒನ್ ಜೀರೋ ಲೀಡ್ ತೊಗೊಂಡೈತಿ. ಓಕೆ, ಈ ಟೆಸ್ಟ್ನಾಗ ಏನೇನಾಯ್ತು, ಯಾರ್ಯಾರು ಎಟ್ ಎಟ್ ರನ್ ಹೊಡೆದ್ರು, ಯಾರ್ಯಾರು ಎಟ್ ಎಟ್ ವಿಕೆಟ್ ತೊಗೊಂಡ್ರ, ಈ ವಿಡಿಯೋ ಫುಲ್ ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡ್ರಿ, ಹಂಗ ವಿಡಿಯೋಕೊಂದು ಲೈಕ್ ಮಾಡ್ರಿ. Yes, back to the topic. ಹೇಳ್ತಿದ್ದೆ India versus India A versus Australia A ಮ್ಯಾಚಿನ ಬಗ್ಗೆ. ಇಲ್ಲ ಇಲ್ಲ ಇತ್ತಪ್ಪ ಅಂದ್ರ ನಮ್ಮ ಲಕ್ನೋನ ಎಕಾನ ಸ್ಟೇಡಿಯಂ ಐತ್ಲ ಇಂಡಿಯಾದಾಗ, ಸೊ ಅಲ್ಲೇ ನಡ್ಲತ್ತಿತ್ತು. ಆ ಯಾವುದೇ ಬ್ರಾಡ್ಕಾಸ್ಟ್ ಏನ್ ಇರ್ಲಿಲ್ಲ. ಎದಕ್ಕಾರ ಎ ಟೆಸ್ಟ್ ಇದು ಏನೈತಿ, ಇದು as a India A test ಅಂತ ಯಾವುದೇ ಬ್ರಾಡ್ಕಾಸ್ಟ್ ಇರ್ಲಿಲ್ಲ. ಹಾ ಅಂದ್ರು ನಾವ್ ಇಂದ ಕವರ್ ಮಾಡಿ ಹೇಳ್ತೀವಿ, ಅದಕ್ಕೆ ಇದು ನಮ್ಮಲ್ಲಿ ಮಾತ್ರ ಅಂತ ಹೇಳ್ಬೇಕು, ನಮ್ಗೆ ಹೆಮ್ಮೆ ಮಾಡ್ಲಕ್ಕ. Okay, India A Australia test ನಿಮಗೆ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಇದ್ರ ಮೇನ್ ಹೈಲೈಟ್ಸ್ ಹೈಲೈಟ್ಸ್ ಮುಖ್ಯ ಅಂಶಗಳು ಏನಪ್ಪ ಈ ಟೆಸ್ಟ್ ನಿಂತ್ರ ಅಂತಂದ್ರ, ಮಿಂಚಿದ ರಾಹುಲ್ ಏನ್ ಸುದರ್ಶನ್ ಅಂತ ಹೇಳ್ಬೇಕು. ಮಾನವ್ ಸುತಾರ್ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೇಕು. ನಿಮ್ಗೆ ಒಬ್ಬೊಬ್ರಿಗೆ ಮಾನವ್ ಸುತಾರ್ ಹೆಚ್ಚಿಗೆ ಹೆಚ್ಚು ಹೆಸರು ಗೊತ್ತಿರಲ್ಲ, ಅಂದ್ರೆ ನಮಗೂ ಗೊತ್ತಿರಲಿಲ್ಲ. ಇವತ್ತ ನೋಡಿದ್ ನಾನು, ಆ ವಿಕೆಟ್ ತೆಗ್ಯಾಣ ಗೊತ್ತಾಯ್ತು, ಓ ಇವ್ರು ವಿಕೆಟ್ ತಗೊಂಡಿರ್ತೆ. ಸೊ ನಮಗೂ ಹೆಸರು ಗೊತ್ತಿರ್ಲಿಲ್ಲ. ಅನ್ಸಂಗ್ ಹೀರೋಸ್ ನಮ್ಮ ಇಂಡಿಯಾದಾಗ ಭಾಳ ಅನ್ಸಂಗ್ ಹೀರೋಸ್ ಅದಾರು. ಅನ್ಸಂಗ್ ಹೀರೋಸ್ನ ಎಲ್ಲೆಲ್ಲಿ ಫೈಂಡ್ ಮಾಡಿ ತೆಗಿತಾರೋ ಗೊತ್ತಿಲ್ಲ ನಮ್ಮ ಇಂಡಿಯಾ ಎ ಟೀಮ್ನವರು. ಸೊ ಸಖತ್ತಾಗಿ ಆಡ್ಯಾರು. ಆ ಇನ್ನು ಅವ್ರು ನಮ್ಮ ಕಡೆ ಸಿರಾಜ್ ಅವ್ರು ಚಲೋತ್ತಾಗಿ ಆಡ್ಯಾರು. ಸೊ ಎಲ್ಲ ನೋಡ್ಕೊತ ಹೋಗೋಣ ಒಂದೊಂದಾಗಿ. Okay, first India A Australia first ಏನೈತಿ ಟಾಸ್ ಗೆದ್ದ ಆಸ್ಟ್ರೇಲಿಯಾ ಎದವರು ಫಸ್ಟ್ ಏನೈತಿ ಬ್ಯಾಟಿಂಗ್ ತಗೋತಾರೋ. ಬ್ಯಾಟಿಂಗ್ ತಗೋದ ಎಷ್ಟು ರನ್ ಹೊಡಿತಾರಂದ್ರ, ಫಸ್ಟ್ ಇನ್ನಿಂಗ್ಸ್ ಒಳಗೆ ಏನೈತಿ ಆಸ್ಟ್ರೇಲಿಯಾ ಟೀಮ್ನವರು ಟೋಟಲ್ ನಾಲ್ಕುನೂರ ಇಪ್ಪತ್ತು ರನ್ ಹೊಡಿತಾರ. ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಏನೈತಿ ನೂರ ಎಂಬತ್ತೈದು ರನ್ ಹೊಡಿತಾರ. ಇದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಟೀಮ್ ಇಂಡಿಯಾ ಹೊಡಿತೈತಿ. ಫಸ್ಟ್ನೇ ಇನ್ನಿಂಗ್ಸ್ ಒಳಗೆ ಸ್ವಲ್ಪ ಆ ಕಡೆ ಈ ಕಡೆ ಆಗಿ ಭಾಳ ಅಂದ್ರೆ ನೂರ ತೊಂಬತ್ನಾಲ್ಕು ರನ್ ಅಟ್ಟ ತೆಗಿತಾರ. ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಬರ್ತೈತಿ ನೋಡಿ ಸುನಾಮಿ, ನಾಲ್ಕುನೂರ ತೊಂಬತ್ಮೂರು ರನ್ ಹೊಡಿತಾರ. ಒಟ್ಟ ತಿರ್ ತಿರ್ಬೇಡಿ ಒಟ್ಟ ಆಸ್ಟ್ರೇಲಿಯಾದಿಂದ ಪರ್ಫಾರ್ಮೆನ್ಸ್ ಭಾರಿ ಬತ್ತು. ಫಸ್ಟ್ನೇ ಇನ್ನಿಂಗ್ಸ್ ಒಳಗೆ ಭಾರಿ ಬತ್ತು. ಎದಕ್ಕಾರ ಹೊಸ ಏನು ಫಸ್ಟ್ನೇ ಬ್ಯಾಟಿಂಗ್ ಅಲ್ಲ, ಸೊ ಬತ್ತು ಸ್ವಲ್ಪ. ಅದಕ್ಕಾರ ಅಲ್ಲಿ ಹೊಡ್ಲತ್ತಿದ್ದು ಮೇನ ಕುಂಟ್ಕಸ ಕೋನ್ಸ್ಟಸ್ ಹೋದರ್ಸ ಈ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಒಳಗೆ ವಿರಾಟ್ ಕೊಹ್ಲಿ ಜೋಡಿ ಜಗ ತಕೊಂಡ್ಲ ಕೋನ್ಸ್ಟಸ್ ಅವ್ರು ಭಾರಿ ಆಡಿದ. ಮತ್ತು ನೋಡಿ ಮೆಕ್ಸ್ವಿನಿ, ಮತ್ತಿನ್ನ ಜೋಶ್ ಫಿಲಿಪೆ, ಮಾರ್ಕ್ ಎಡ್ವರ್ಡ್ಸ್ ಇವ್ರೊಂದ, ಮತ್ತು Todd Murphy as a bowler ತೊಂಬತ್ತೆಂಟು ಹೊಡೆದಾರು. ಸೊ ಇದೊಂಥರ ಗಾಬರಿ ಆಗೋ ಸಂಗತಿ ಅಂತ ಹೇಳ್ಬೇಕು, ಗಾಡ್ ಗಾಬರ್ ಅಂತ ಹೇಳ್ಬೇಕು, ಹಂಗೈತಿ. ಬೌಲರ್ಸ್ಗಳು ಬಂದಿಲ್ಲ ನಾ ಎಪ್ಪತ್ತರ ಸಮೀಪ ಎಪ್ಪತ್ತು ಸಾರಿ ಎಪ್ಪತ್ತೆಂಟು ರನ್ ಹೊಡೆದಾರು. ಐವತ್ತು ಪ್ಲಸ್ ಹೊಡ್ಲತ್ತಾರ ಬೌಲರ್ ಇಂಪ್ರೂವ್ ಆಗೈತಿ ಕ್ರಿಕೆಟ್, ಅದು ಒಂಥರ ಖುಷಿ. ಓಕೆ, ಏನ ಇವ್ರು ಏನ್ ತೆಗೆದ್ರಲ್ಲ ಫಸ್ಟ್ ನಾಲ್ಕುನೂರ ಇಪ್ಪತ್ತು ರನ್, ನಮ್ಮ ಪ್ರತ್ಯುತ್ತರವಾಗಿ ನಮ್ಮ ಇಂಡಿಯಾ ಟೀಮ್ ಬರೀ ನೂರ ತೊಂಬತ್ತೈದು ಹೊಡಿತಾರೋ. ಇದೇನು ಹಿಂಗ್ಯಾಕೆ ಆಡ್ಲತ್ತ ನಮ್ಮ ಇಂಡಿಯಾ ಟೀಮ್ ಅನ್ನೋಟ್ಟಿಗೆ ಎಲ್ಲರೂ ಕೆ ಎಲ್ ರಾಹುಲ್ ಅವ್ರು ಸ್ವಲ್ಪ ಚಲೋ ಆಡ್ಲಿಲ್ಲ. ಹಿಂದೆ ನಮ್ಮ ಸಾಯಿ ಸುದರ್ಶನು ಬೆಸ್ಟ್ ಆಡಿದ್ರು. ಮತ್ತು ಅದ್ರೊಳಗೆ ಅದ್ರೊಳಗೆ ಒಂದು ಎಪ್ಪತ್ತೈದು ರನ್ ಏನ ಹೊಡೆದಾರ ಕಾಣಿಸ್ತತಿ ಫಸ್ಟ್ ಇನ್ನಿಂಗ್ಸ್ ಒಳಗೆ. ಇಂಡಿಯಾ ಟೀಮ್ ನೂರ ತೊಂಬತ್ತೈದಕ್ಕೆ ಔಟ್ ಆದ್ರು. ಇವ್ರು stand out stand out performer ಆಗ್ಯಾರ ಫಸ್ಟ್ ಇನ್ನಿಂಗ್ಸ್ ಒಳಗೆ ಆಸ್ ಅ ಇಂಡಿವಿಜು ಇಂಡಿವಿಜುವಲ್ ಆಗಿ ಮಸ್ತ್ ಆಡ್ಯಾರ ಅಂತ ಹೇಳ್ಬೇಕು. ಆಯುಷ್ ಬಡೋನಿಯವರು ಸ್ವಲ್ಪ ಸ್ವಲ್ಪ ಅಟ್ ರನ್ ಹೊಡೆದ್ರು. ಎಲ್ಲ ಸೇರ್ಸಿ ನಮ್ಮ ಟೀಮ್ ಇಂಡಿಯಾ ಐತಿ ಫಸ್ಟ್ ಇನ್ನಿಂಗ್ಸ್ ಒಳಗೆ ನೂರ ತೊಂಬತ್ತೈದು ರನ್ ಹೊಡಿತಾರ. ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಬರ್ತೈತಿ ನೋಡ್ರಿ ಅಲ್ಲೇ ನಮ್ಮ ಬಾಲಿಂಗ್ ಅಲ್ಲಿ ಒಟ್ಟಾಗಿ ಹೇಳ್ತೀನಿ, ಫಸ್ಟ್ ಇನ್ನಿಂಗ್ಸ್ ಒಳಗೆ ನಮ್ ಯಾರು ಯಾರು ನಾಲ್ಕುನೂರ ಇಪ್ಪತ್ತು ರನ್ ಹೊಡಿತಾರಲ್ಲ, ಅದಕ್ಕೆ ಅವ್ರು ನಾಲ್ಕು ಇಪ್ಪತ್ತು ರನ್ ಒಟ್ಟ ಕಟ್ ಹಾಕ್ಲಕ್ಕ ಕಾರಣ ಏನು? ನಮ್ಮ ಇಂಡಿಯಾ ಬೌಲರ್ಸ್ಗಳು ಒಬ್ಬೊಬ್ರು ಹೆಂಗೆ ಹೆಂಗೆ ವಿಕೆಟ್ ತೊಗೊಂಡಾರ. ನಮ್ಮ ಮೊಹಮ್ಮದ್ ಸಿರಾಜ್ ಅವ್ರು ಒಂದು ವಿಕೆಟ್ ತಗೋತಾರೋ, ಮಾನವ್ ಸುತಾರ ಐದು ವಿಕೆಟ್ ಅತ್ತ, ಗುರ್ನೂರ್ ಬ್ರಾರ್ ಮೂರು ವಿಕೆಟ್ ಅತ್ತ. ಎಲ್ಲೆಲ್ಲಿ ಎಲ್ಲೆಲ್ಲಿ ಪ್ಲೇಯರ್ಸ್ ಅದಾರ ಆಗೋದ್ರ ಗೊತ್ತಾಯ್ತು. ಅಂತ ಬಾಲಿಂಗ್ ಪರ್ಫಾರ್ಮೆನ್ಸ್ ಮಸ್ತ್ ಮಾಡ್ಯಾರ. ಮಾನವ್ ಸುತಾರ್ ಅಂತೂ ಬೆಸ್ಟ್ ಬಾಲಿಂಗ್ ಮಾಡ್ಯಾರ ಫಸ್ಟ್ನೇ ಇನ್ನಿಂಗ್ಸ್ ಒಳಗೆ. ಇನ್ನು ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ನಮ್ಮ ಇಂಡಿಯಾ ಅವರೇ ಹೊಡಿತಾರೆ, ನೂರ ತೊಂಬತ್ತೈದು ಹೊಡ್ತಾರೆ. ಇಲ್ಲಿ ಐತಿ ನಮ್ಮ ಸಿರಾಜ್ ಅವ್ರು ಮೂರು ವಿಕೆಟ್, ಮತ್ತು ಹಾಕ್ದವ್ರಿಂದ ಮೂರ್ ಮೂರ, ಗುರ್ನೂರ್ ಬ್ರಾರ್ ಮೂರು ವಿಕೆಟ್, ಮತ್ತು ಮಾನವ್ ಸುತಾರ್ ಮೂರು ವಿಕೆಟ್. ಒಗ್ದವ್ರೆಲ್ಲ ವಿಕೆಟ್ ತಗೊಂಡಾರು. ಅದು it's good sign ಅಂತ ಹೇಳ್ಬೇಕು ಇಂಡಿಯಾ ಟೀಮಿಗೆ. ಅಂದ್ರೆ ಈಗ ವೆಸ್ಟ್ ಇಂಡೀಸ್ ಟೆಸ್ಟ್ ಬರ್ಲತ್ತ, ಸೊ ಅದಕ್ಕೆ ಸೆಲೆಕ್ಷನ್ ಆ ಸ್ಕ್ವಾಡ್ ಅನೌನ್ಸ್ ಆಗೈತಿ ಸದ್ಯಕ್ಕೀಗ. ಅಂದ್ರೆ ಪ್ಲೇಯರ್ಸ್ ಬಗ್ಗೆ ಇದು ತಿಳ್ಕೊಳಕ್ ಹೆಚ್ಚಿಗೆ ಪರ್ಫಾರ್ಮೆನ್ಸ್ ಬಗ್ಗೆ ತಿಳ್ಕೊಳಕ ಇಬ್ರು ಇದು ಹೆಲ್ಪ್ ಆಕೈತೆ ಅಂತ ಹೇಳಿ ಅದಕ್ಕೆ. ಓಕೆ, ಇವ್ರೇನ ನೂರ ತೊಂಬತ್ತೈದಕ್ಕೆ ಏನು ಔಟ್ ಆಕಾರ ನೆಕ್ಸ್ಟ್ ಇನ್ನಿಂಗ್ಸ್ ಒಳಗೆ. ನಮ್ಮ ಇಂಡಿಯಾ ಟೀಮ್ನವ್ರು ಬರ್ತಾರ ನೋಡ್ರಿ, ಅವಾಗ ಅಲ್ಲಿಂದ ನಾಲ್ಕು ತೊಂಬತ್ತರ ನಾಯಕ್ ಬಡ್ದಂಗೆ ಬಿಡ್ತಾರ ಒಟ್ಟ. ನಮ್ಮ ಕೆ ಎಲ್ ರಾಹುಲ್ ಅವ್ರು ಹಂಡ್ರೆಡ್, ಸಾಯಿ ಸುದರ್ಶನ್ ಹಂಡ್ರೆಡ್, ಧ್ರುವ್ ಜುರೆಲ್ ಐವತ್ತೊಂಬತ್ತು, ಮತ್ತು ಇನ್ನೊಬ್ರು ತೆಗ್ದವ್ರು ಮಸ್ತ್ ಆಡ. ಸೆಕೆಂಡ್ ಇನ್ನಿಂಗ್ಸ್ ಒಳಗಂದ್ರು ಟಾಪ್ ನಾಚ್. ನಮ್ಮ ಇಂಡಿಯಾ ಯಾರಿಗೆ ಮುಟ್ಲಾರ್ದಂಗೆ ಹೊಡ ಮುಟ್ಲಾರ್ದಂಗೆ ಟ್ರೀಟ್ಮೆಂಟ್ ಕೊಟ್ಟೈತೆ, ಹೊಳ್ಳಿ ತಿರುಗಿ ನೋಡ್ಲಾರ್ದಂಗೆ ಟ್ರೀಟ್ಮೆಂಟ್ ಕೊಟ್ಟೈತೆ ಬೇಕು ಆಸ್ಟ್ರೇಲಿಯಾ ಟೀಮಿಗೆ. ಈ ಕಡೆ ಇನ್ನೊಮ್ಮೆ ಈ ಕಡೆ ಹೈದರಾಬಾದ್ ನಮ್ಮ ಇಂಡಿಯಾದವ್ರ ಹಂಗೆ ಟ್ರೀಟ್ಮೆಂಟ್ ಕೊಟ್ಟೈತೆ ನಮ್ಮ India A team Australia A ಟೀಮ್ನವ್ರಿಗೆ. So ಫಸ್ಟ್ನೇ ಟೆಸ್ಟ್ ಮ್ಯಾಚ್ ಹೆಂಗೆ ಅದೈತಿ, ಸೆಕೆಂಡ್ ಟೆಸ್ಟ್ ಮ್ಯಾಚ್ ನೋಡ. ಈ ವಿಡಿಯೋದವ್ರು ಈ ವಿಡಿಯೋಕ್ಕೆ ಏನ್ರೆ ಸ್ವಲ್ಪ ವ್ಯೂಸ್ ಹೆಚ್ಚಿಗೆ ಬಂದ್ರೆ ಸೆಕೆಂಡ್ ಟೆಸ್ಟ್ ಮ್ಯಾಚ್ ಮಾಡ್ಲಕ್ಕ ಪ್ರಯತ್ನ ಮಾಡೋಣ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.